ಅಲ್ಲ, ಇವತ್ತ ಎಳ್ಳಮಾಸಿ ಬಾರ ಅನ್ನೋಟಿಗೆ ಹೊಲಕ್ಕ ಚರಗ ಹೋಗ್ಬೇಕು, ಪೂಜೆ ಮಾಡಿ ಚರಗ ಚೆಲ್ಲಬೇಕು. ಅದನ್ನು ಬಿಟ್ಟು ಮನ್ಯಾಗ ಒನಪ ಒಯ್ಯಾರ ಮಾಡ್ಕೊತ ಕೂತ್ರ ಈಗ ಚರಗದ ಬುಟ್ಟಿ ಎದುರಿಗೆ ಬತ್ತಂದ್ರ ಒಂದು ವರ್ಷ ತನ ಏನು ಮಾಡಕ್ ಬರಂಗಿಲ್ಲ.
ಹೌದಾ?
ಹಾ, ಮತ್ತೆ ಚರಗ ಸೋನೆ ಅಂದ್ರೆ ಏನ ತಿಳ್ಕೊಂಡಿನಿ? ಏನ ಪಂಚಕದಾಗ ನಡೀತದ ಚರಗದ ಸೋನ್ಯ ಭಾಳ ಸುಮಾರ.
ಹ್ಮ್
ಅದಕ್ಕೆ ತಿದ್ದುಕೊಳ್ಳೋದು ತೀರ್ಕೊಳ್ಳೋದು ಸಾಕು.
ಹ್ಮ್
ಅದಕ್ಕೆ ಲಘು ಲಘು ಬುತ್ತಿ ಕಟ್ಟಿ ಗಾಡಿ ಹತ್ರ ಬಂದೈತಿ.
ಹ್ಮ್ ಹ್ಮ್
ಅದಕ್ಕೆ ಹೊಲ ಹೋಗಿ ಚರಗ ಚಲಿ ಬರ್ನು. ಯಾಕಂದ್ರೆ ಹೊಲದಾಗ ದುಳಿಜಾಳ ತುಂಬಿ ನಿಂತೈತಿ. ಹೋಗಿ ಭೂಮಿ ತಾಯಿಗೆ ಅನ್ನ ಚಲಿ ಬಂದೇವ ಅಂದ್ರೆ ನಮಗ್ ವರ್ಷತನ ಉಣ್ಣಾಕ ಅನ್ನ ಬರ್ತೈತಿ, ಹೌದಲ್ಲ?
ಹ್ಮ್ ಹ್ಮ್
ಆ ಹೋಗಿ ಆ ನಮ್ಮ ಮನೆಗೆ ಬರ್ತಿರ್ಲಾರ ಮಲ್ಲವ, ಗೊತ್ತದಿಲ್ಲ?
ಹ್ಮ್ ಹ್ಮ್ ಹಾ ಬರ್ತಿದ್ಲಲ್ಲ ಗೊತ್ತು.
ಬರ್ತಿದ್ಲಲ್ಲ ಪಾಪ ಬಡ್ರು ನಾವು ಯಾವ ಹೊಲಕ್ಕೂ ಕರೆಯಂಗಿಲ್ಲ ಕೂಡ.
ಹ್ಮ್ ಹ್ಮ್
ಅದಕ್ಕೆ ಹೋಗಿ ಆ ಮಲ್ಲವನ ಮಗಳಿಗೆ ಕುಂಕುಮ ಹಚ್ಚಿ ಚರಗ ಚೆಲ್ಲಾಕ ಹೇಳ್ತೀನಿ ಅಂತ ಹೇಳಿ ಆ ಹುಡುಗಿನ ತಯಾರು ಮಾಡಿ ಕರ್ಕೊಂಬ.
ಹ್ಮ್ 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 ಹಂಗಂತೀಯ?
ಹೌದು, ಮತ್ತೆ ನಾವು ಕರೀಲಿಕ್ಕೆ ಮಂದಿ ಯಾರು ಕರೀತಾರ? ಈಗ ಜಗತ್ತಿನಾಗ ಶ್ರೀಮಂತರನ್ನ ಶ್ರೀಮಂತರನ್ನ ಬಹಳ ಮಂದಿ ಕರೀತಾರ, ಬಡವ್ರನ್ನ ಕರೆಯವ್ರು ಬೇಕಲ್ಲ. ಅದಕ್ಕೆ ಎಷ್ಟೇ ಆಗ್ಲಿ ಮಲ್ಲವ್ವ ನಮ್ಮ ಮನ್ಯಾಗ ಭಾಳ ದಿವಸದಿಂದ ಕೆಲಸ ಮಾಡ್ಬೇಕು.
ಕುಂತ ಕುಂತ
ಆ ಅವ್ರು ಅವನ್ ಕೇಳಿದೆ ನಮ್ಮ ಮನ್ಯಾಗ ಅದಾರ. ಅದಕ್ಕೆ ಆ ಹುಡುಗಿನ ಕರ್ಕೊಂಡ್ ಬಂದೆಪ್ಪ, ಸುಮ್ ನಮ್ಮ ಕೂಡ ಚರಗ ಚೇಂಜ್ ಹೊಟ್ಟೆ ತುಂಬ ಉಂಡು ಹೊಕ್ಕದ. ಹೋಗು ಕುಂಕುಮ ತಗೊಂಡು ಆ ಹುಡುಗಿ ಕುಂಕುಮ ಹಚ್ಚಿ ಚರಗ ಚೆಲ್ಲಾಕ ಬರ್ಬೇಕಂತ ಹೇಳಿ ಬಾ.
ಸರಿ.
ಆ ಮತ್ತೆ ಮರ್ಚಿ ಮತ್ತೆ
ಇಲ್ಲ ಇಲ್ಲ
ಅವು ಎರಡು ಹುಡ ನಿನ್ನ ಮಕ್ಕಳು ಎಲ್ಲಿ ಹೋಗ್ಯಾವು?
ಇಲ್ಲ ಎಲ್ಲ ಹೊರಗಿರ್ಬೇಕು.
ಅప్పుడు ತಯಾರು ಮಾಡಿಯಾ ಇಲ್ಲ?
ಹ್ಮ್, ನಾನೇ ತಯಾರು ಮಾಡ್ತೀನಿ. ಅವ್ರಿಗೆ ಎಷ್ಟ್ ಸಲ ಹೇಳ್ಕೊಡ್ಬೇಕು ನಾನು ತಯಾರಾದೆ ಅಂತ ಹೇಳಿ.
ನಿನ್ನ ಮಂದಿ ತಯಾರು ಮಾಡ್ಬೇಕು, ಇನ್ನ ಹುಡುಗರನ್ನ ತಯಾರು ಮಾಡ್ತೀಯ? ಸಾಕು ಹೋಗಿ ಅವೆಲ್ಲ ಹಾಕೋತಾವು. ಹೋಗಿ ಹುಡುಗಿ ಕುಂಕುಮ ಹಚ್ಚಿ ಬಾ.
ಮಾಡ್ತೀನಿ ತಗೋ. ಯಾವತ್ ನೋಡ್ ಕವ ಕವ ಅಂತ.
ಬರೀ ಚಂಚನ ಇದ್ರಾಗ ಬಂದು ಹೋಗೋದಿಲ್ಲ. ಇವತ್ತು ಅಮಾಸಿ ಚರಗ ಚೆಲ್ಲಾಕ ಹೋಗ್ಬೇಕಲೆ, ಹನ್ನೆರಡು ಆಗಾಕ ಬಂದದ ಲಘು ಹೊಲಕ್ಕಂದ್ರ ಇನ್ನೂ ಇಲ್ಲ ಮನ್ಯಾಗ ಅದ. ಇನ್ನ ಬುತ್ತಿ ಕಟ್ಟ್ಯಾಳೋ ಇಲ್ಲೋ ಯಾರಿಗ್ ಗೊತ್ತು.
ತಾಯಿ ಜಗದಂಬೆ, ಇವತ್ತು ನಾನು, ನನ್ನ ಗಂಡ, ನನ್ನ ಮಕ್ಕಳು ಎಲ್ರೂ ಸೇರಿ ಚರಗ ಚೆಲ್ಲಕ ಹೊಲಕ್ಕೆ ಹೋಗಕತ್ತೀವಿ ತಾಯಿ. ನಿನ್ನ ಆಶೀರ್ವಾದದಿಂದ ನನ್ನ ಮನಿ ಹಿಂಗ ಹಾಲಿನಂಗ ತುಂಬ ತುಳ್ಕಂಗ ಮಾಡು ತಾಯಿ. ಯಾವ ಕಾರಣಕ್ಕೂ ನಮ್ಗ ಬಡತನ ಅನ್ನೋದು ಅಡ್ಡ ತರಬೇಡ, ಬಡತನ ಅನ್ನೋದು ಅಡ್ಡ ತರಬೇಡ. ಈಗ ನನ್ನ ಗಂಡ ಅರ್ಶಿಣ ಕುಂಕುಮ ಒಯ್ದು ಮುತ್ತೈದೆ ಹೆಣ್ಮಕ್ಳು ಕರ್ಕೊಂಡ್ ಬಾ ಅಂತ ಹೇಳ್ಯಾನ.
ಅರ್ಶಿಣ ಕುಂಕುಮ ನಿನ್ನ ಹೆಸರ ಮೇಲೆ ತಗೊಂಡೋಗಿ ಅವ್ರನ್ನ ಕರ್ಕೊಂಡ್ ಬರಾಕತ್ತೀನಿ. ದಯವಿಟ್ಟು ನಮ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಮ್ಮ, ಆಶೀರ್ವಾದ ಮಾಡು ತಾಯಿ ಜಗದಂಬೆ. ರೀ, ನಾ ಮುತ್ತೈದೆ ಹೆಣ್ಮಕ್ಳಿಗೆ ಕುಂಕುಮ ಹಚ್ಚಿ ಬರಕ್ ಹೊಂಟಿನಿ. ನೀವು ಬರೀ ಹಂಗ ಕುಂದ್ರಬ್ಯಾಡ್ರಿ. ಅವ್ ಎರಡು ಎಲ್ಲದಾವ್ ಕರೀರಿ, ಕರೆದ ಕೇಸಿಂದ ಅವಕ್ಕ ಸ್ವಲ್ಪ ತಲಿ ಹಿಕ್ಕದು, ಜಳಕ ಮಾಡ್ಸೋದು, ಬಟ್ಟಿ ಹಾಕೋದು ಮಾಡ್ರಿ. ಗೊತ್ತಾಗ್ಯದ ಅಲ್ಲ, ಬುತ್ತಿ ಕಟ್ಟಿಟ್ಟಿನಿ ಏನ ಅದ್ ತುಪ್ಪದ ಗಿಡಗ ಬೆಕ್ಕು ಉಳಿಸಾಯ್ತು. ಶೋ ಶೋ ಗ ಹೋಗಾಕತೈತಿ, ಹೋಗ್ರಿ.
ಬೈ
ಹಾಲ್ ಏನು
ಕುಂಕುಮ ಹಚ್ಚಿ ಬರಕ್ ಹೊಂಟೆ, ನಾ ಹಚ್ಚಿ ಬರ್ತಿದ್ನಿಲ್ಲ.
ಹ್ಮ್ ಹೋಗಕಿಲ್ ಮತ್.
ರೋಗೇಡಿ ಅರೆ ರೋಗೇಡಿ, ಹೋಗಿ ಹಚ್ಚುವ, ಇನ್ನ ಹಚ್ಚಿ ಬರ್ತೀನ್ರಿ. ಸಾಲಿ ಗಾಡಿಗೆ ತುಪ್ಪದ ಗಾಡಿಗೆ ಹೋಗಿ ಸಾಲಿ ಕಲಿ.
ಅಯ್ಯ ಹೋಗಿ ತಡ್ರಿ, ಬೆಕ್ಕು ಕಳಗತೈತಿ, ಹಾಲ್ ಗಿಲ್ಲೆಲ್ಲ ಕಾಯ್ಸಿಟ್ಟಿನಿ, ಆಮ್ರ ಉಳಿಸ್ಯಾತು, ಸ್ವಲ್ಪ ನೋಡ್ರಿ, ಬಡನ್ ಬರ್ತೀನಿ. ಆ ಅಲ್ಲ ಹುಡುಗರ ಕಡೆ ನೋಡ್ರಿ, ಗಮನ ಕೊಡ್ರಿ.
ಹೊಂಟು ಹೋಯಪ್ಪ ಇದು ಲಗ್ನ ಮನೆಗೆ ಓಡಾಡ್ದಂಗೆ ಮಾಡ್ತಾಳಲ್ಲ. ಆ ಮಲ್ಲ ಮೊದಲು ಕುಂಕುಮ ಹಚ್ಚಿ ಬರ್ತೀನಿ ಮಾಡ್ತೀನಿ ಅವಸ್ಥೆ.
ನೀ ಬಸಿ.
ಏ ಹುಡುಗ ಬರೀ ಆಡ್ಕೊತ ಕುಂತಿರಲ್ಲೋ, ಹೊತ್ತಾಗೈತಿ, ಹೋಗಿ ಜಳಕ ಮಾಡ್ರಿ. ಬಡನ ಕುಂಕುಮ ಹಚ್ಚಿ ಬರ್ತೀನಿ.
ಹ್ಮ್ ಯವ್ವ ಹಂಗೆ ಹಾಕೋಬೇಕು.
ಏಯ್ ಬರೀ ನನ್ಗೆ ಹೇಳ್ತಿರಲ್ಲ, ನಿಮ್ಮಪ್ಪ ಖಾಲಿ ಕುಂತಾರ, ಹೋಗ್ರಿ ಅಲ್ಲಿ ಹಾಕ್ತಾರ ನೋಡು, ಹೋಗ್ರಿ.
ಆಯ್ತು.
ಹಾ ಬಡನ್ ಹೋಗ್ರಿ, ಜಲ್ದಿ ತಯಾರಾಗ್ರಿ. ಎಲ್ಲದಕ್ಕೂ ನನಗ ಹೇಳ್ತಾರ ಇವ್ರು, ಒಬ್ಬಕ್ಕೆ ಯಾಕಂತ ಬಡ್ದಾಡ್ಬೇಕು ಗೊತ್ತಾಗಂಗಿಲ್ಲ, ಬಿಡಂಗಿಲ್ಲ ಇವ್ರಿಗೆ ಅಂತ.
ಹುಡುಗ ಹುಡುಗ ಓ ನನ್ನ ಮುದ್ದಿನ ಹುಡುಗ, ಮುದ್ ಮಾಡಕ್ಕ ಕಂಜೂಸು ಬುದ್ಧಿ ಬೇಕ, ಹನಿಮೂನಲ್ಲ ಧ್ಯಾನ ಏಕಾಂತದಲ್ಲ ಮೌನ, ಹನಿಮೂನಲ್ಲ ಧ್ಯಾನ ಏಕಾಂತದಲ್ಲ ಮೌನ, ಏನ ಚಂದ ಹತ್ತಿರ ಬಾ ಹುಡುಗ. ಆ ಹುಡುಗ ಹುಡುಗ ಓ ನನ್ನ ಮುದ್ದಿನ ಹುಡುಗ, ಮುದ್ ಮಾಡಕ್ಕ ಕಂಜೂಸು ಬುದ್ಧಿ ಬೇಕ, ಹನಿಮೂನಲ್ಲ ಧ್ಯಾನ ಏಕಾಂತದಲ್ಲ ಮೌನ.
ಏನೋ ಮನುಷ್ಯರು ಬಂದ್ರು ಖಬರ್ ಇಲ್ದಂಗ ಹಾಡ ಹಾಡಕತ್ತೀಯಲ್ಲ.
ಇಲ್ರಿ ಆಂಟಿ, ನೀನ್ ಪಿಕ್ಚರ್ಕ್ ಹೋಗಿದ್ದೆ ರೀ, ಅದೇ ನೋಡ್ ಬಂದ್ ಹಾಡ್ ಹಾಡಾತೀನ್ರಿ.
ಹಾ ಹಾ ಯಾರಿಗ್ ಗೊತ್ತು ಎಲ್ಲಿ ಗಂಡನೇನು ಬಂದು ಹಾಡಾಕತ್ತೀಯನೋ ಅನ್ಕೊಂಡ್ ನೋಡ್ ನಾನು.
ಇಲ್ರಿ ಆಂಟಿ, ನನಗ ನನ್ ಗಂಡಗ್ ಸಜ್ಜಿಲ್ರಿ ಆಂಟಿ, ಅದಕ್ಕ ಬಂದೀನಿ.
ಸಜ್ಜಿಲ್ಲ ಅಂದ್ರ ನೀ ಗಂಡನ್ ಮನಿಗ್ ಹೋಗೋದ್ ಯಾವಾಗ?
ಹೋಗಲ್ರಿ ಆಂಟಿ ನಾ.
ಏನೇನ ಹುಚ್ಚುಗೊಟ್ಟಿ ಗಂಡ ಹೆಂಡತಿ ಅಂದಾಗ ನಾಕ್ ಮಾತ್ ಬರ್ತಾವ, ನಾಕ್ ಮಾತ್ ಹೋಗ್ತಾವ. ನಮ್ಮ ಹೊಲ್ದಾಗ ಚರ್ಗ ಚಲೋದೈತಿ, ಬರ್ಬೇಕಾ?
ಆಯ್ತ್ ಆಯ್ತ್.
ಅದೇ ಕುಂಕುಮ ಹಚ್ಚಕ ಅಂತ ಬಂದಿದ್ದೆ. ಸಜ್ಜಿಲ್ಲ ಅದಿಲ್ಲ ಅನ್ಕೊಂತ ಬಾಳ ದಿವ್ಸ ಇಲ್ಲೇ ಕುಂದ್ರದ್ ಒಳ್ಳೇದಲ್ಲ. ಕೊಟ್ಟ ಹೆಣ್ಣು ಕುಲ್ ಕೊರಕಂತಾರ. ಮೊದಲು ಗಂಡನ್ ಮನಿಗ್ ಹೋಗು, ನಾಕ್ ಮಂದಿ ಹಿರಿಯರ್ನ ಕೂಡ್ಸಿ.
ನಿಮ್ಮವ್ವ ಏನ್ ಮಾಡಕತ್ತ ಮನ್ಯಾಗ?
ನಮ್ಮವ್ವ ಒಳಗ್ ಅಡ್ಗಿ ಮಾಡತ್ತಾಳ್ರಿ.
ಹ್ಮ್ ನೋಡು, ಹಣಿ ಮೇಲೆ ಕುಂಕುಮ, ಕೊಳ್ಳಗ ತಾಳಿ ಅಂತ ಚಂದ ಮೆರಿಯಾಕತ್ತೈತಿ. ಮೂಗಿನಾಗ ನತ್ ನನ್ನ ನೋಡನ್ನಕತ್ತೈತಿ. ನಿನ್ನ ಗಂಡ ನಿನ್ನ ಮ್ಯಾಲೆ ಜೀವ ಅದನ. ಸುಮ್ನೆ ಅವ ಏನೋ ಒಂದ್ ಮಾತಂದ ಅಂತ ಇಲ್ಲೇ ಕುಂದ್ರಬೇಡ. ಹೋಗೋ ಗಂಡ ಮನಿಗ್ ಹೋಗ್, ನಿಮ್ಮ ಅವ್ಗು ಹೇಳು.
ಹಾ
ಆಜು ಬಾಜುದವ್ರು ಯಾರನ್ನ ಬಂದ್ರ ಹಂಗ ಚರ್ಗ ಚಲ್ಲಕ್ ಯಾರನ್ನ ಕರ್ಕೊಂಬಾ. ನಾ ಬರ್ಲೇ ಏನ?
ಆಯ್ತ್. ಹಾ ರೀ.
ಮತ್ತೊಂದ್ ಎರಡ್ ಮನಿ ಹೇಳ್ಬೇಕು, ಬರ್ತೀನಿ.
ಆಯ್ತ್ರಿ. ಹೆಂಗೂ ನಾನು ನನ್ ಗಂಡ ಸರಿ ಇಲ್ಲ, ಅವರ ಹೆಂಗೂ ಚರ್ಗ ಚೆಲ್ಲಕ್ ಕರ್ದಾರ. ನನ್ ಹುಡುಗಗ ಗೌಡ್ರಂದ್ರ ಬಾಳ್ ಬೇಕಾಗಿದ್ದಿರ್ತಾರ. ಹಂಗಾಗಿ ನಾನು ಹೋಗ್ತೀನಿ, ಅವನು ಬರ್ತಾನೆ. ಹಂಗಂದ್ರ ನಾ ಹೋಗ್ ಮೊದಲು ಅವು ಹೇಳ್ ಬರ್ತೀನಿ.
ಯಾವಾಗ ಬಂದಿ ಗಂಡ ಮನಿ ಅಂತ?
ನಾ ಎಲ್ಲಿ ಹೋಗಿನ್ ಗಂಡನ್ ಮನೆಗೆ?
ಹ್ಮ್
ಇಲ್ಲೇ ಅದೀನಿ, ಒಂದ್ ವರ್ಷ ಆಯ್ತು ತಿರುಗಿ.
ನೀ ಏನ್ ಬಿಡು, ಈಗ ಸುಖದಾಗ ಅದಿ, ನಮ್ಮನ್ನ ಮರ್ತ್ ಬಿಟ್ಟಿ ಅಲ್ಲ.
ಸುಖದಾಗೇನಿಲ್ಲ, ನಿನ್ ನೆನ್ಪ್ ಬಂದ ನಾನ್ ನಿನ್ ಕಡೆನೆ ಹೊಂಟಿದ್ದೆ.
ನನ್ ನೋಡಿ ಯಾಕೆ ಹೊಂಟಿ? ಮೊದಲೇ ನೀ ರೆಡಿಯಾಗಿ ಹೊಂಟಿ ಅಲ್ಲ.
ಏನಿಲ್ಲ, ಗೌಡ್ತಿಯರ್ ಬಂದು ಕುಂಕುಮ ಹಚ್ಚಿ ಚರ್ಗ ಚೆಲ್ಲಕ್ ಬಾ ಅಂತ ಕರೆದ್ರ ಅದಕ್ ಹೊಂಟಿದ್ದೆ.
ಹೌದಾ?
ಹ್ಮ್
ಹಂಗಾರ ಗೌಡ್ ನನಗೂ ಬಾಳ್ ಬೇಕಾಗ್ಯದ. ಗೌಡು ಬೇಟೆ ನಾನು ಬರ್ತೀನಿ ಹಂಗಾರ.
ಹಂಗಂದ್ರ ಬಾ ಅಲ್ಲ.
ಗೌಡು ಬೇಟೆಕಿನ್ನ ಮೊದಲು
ಸರಿ ಆಯ್ತು, ಬಾ ನೀನು.
ಬರ್ತೀನಿ ಅಲ್ಲೇ.
ಹೋಗ್ಲಿ ಬೇಡ, ಜಲ್ದಿ ಬಾ ಮತ್ ನೀನು.
ಓಕೆ, ಹೋಗಂಗಾರ ಅಲ್ಲೇ ಬರ್ತೀನಿ. ಸರ್ಗ ಚಲಕ ಬರ್ತೀನಿ. ಗೌಡು ಬೆಟ್ಟಾಗನ ಅಲ್ಲಿಗೆ ಈಗ.
ಹ್ಮ್ ಸರಿ ಆಯ್ತು.
ಅಲ್ಲ, ಈಕಿ ಹೋದಕ್ಕೆ ಆ ಕಡೆ ಹೋದಲ್ಲ, ಹೋಗಿ ಆ ಹುಡುಗಿ ಕುಂಕುಮ ಹಚ್ಚಿ ಬರೋದು ಏನು ಒಂದು ಕುಂಕುಮದ ಅಂಗಡಿನೇ ಇಟ್ಟಂಗೆ ಮಾಡ್ತಾಳ. ಬಂದ ಇಲ್ಲ ಅಲ್ರಿ, ಬರ ಬರ ಅರ್ಬಿ ಹಾಕೋರಿ.
ಹಾ. ಏ ಅಪ್ಪ, ನೀನೇ ಹಾಕ್ಬಾ.
ನಾ ಹಾಕ್ತಿದ್ದೆ ಎಷ್ಟೊತ್ತನ ಎಲ್ಲಿ ಹೋಗಿದ್ರಿ?
ಏ, ಎಲ್ಲಿ ಹೋಗ್ಬೇಕು? ಇಲ್ಲೇ ಇದೀವಿ.
ಇವತ್ತ ನಾ ಆಟ ಬಿಟ್ಟವ, ಆಟ ಬಿಡು. ಚರಗ ಚೆಲ್ಲಕ್ ಹೋಗುನು, ಹನ್ನೆರಡು ಹೊತ್ತಿಗೆ ಚರಗ ಚೆಲ್ಬೇಕು. ಇದಕ್ಕಂದ್ರೆ ಸೋನೆ ಕೂಡ್ತದ. ಅಲ್ಲಿ ಒಳಗ ಕಾಟ ಮ್ಯಾಗ ಅರ್ಬಿ ಇಟ್ಟಿನಿ, ಬರ ಬರ ಅರ್ಬಿ ಹಾಕೋರಿ.
ಹಾ, ಆಯ್ತ.
ಅರ್ಬಿ ಹಾಕೊಂಡು ರೆಡಿ ನಿಮ್ಮ ಹೋಗಿ ಬರ್ತಾಳ, ಹೋರ್ ಪಟ್ನಿ ತಯಾರಿ.
ಹಾ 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 ಹಾ.
ಯಾಕಲೆ ಯಾಕೆ
ಯಾ ಯಾಕಂದ್ರ ಏನ್ ಹೇಳಿ?
ಈ ಕುಂಕುಮ ಅಂಗಡಿ ಇಡಕ್ ಹೊಂಟಿದ್ದೆ?
ಏ ಕುಂಕುಮ ಹಚ್ಚಿ ಬರಕ್ ತಡ ಆಯ್ತು, ಮನಿ ಏನ್ ಇಲ್ಲೇ ಐತೇನೋ, ಅಲ್ಲಿಗೆ ಹೋಗ್ಬೇಕು.
ಅಲ್ಲ, ಒಂದ್ ಹುಡುಗಿ ಕುಂಕುಮ ಹಚ್ಚಿ ಬರಕ್ ಇಟ್ಟೋತ ಹೋಗು, ಆ ಬರ ಬರ ಬುತ್ತಿ ಕಟ್ಟು.
ಹ್ಮ್ ಹೌದು.
ಆ ಹೋಗು, ಬುತ್ತಿ ಕಟ್ಕೊಂಡ್ ತಯಾರ ಬಾ, ಗಾಡಿ ಕೊಳಕಚ್ಚದ.
ಹ್ಮ್ ಸರಿ ಸರಿ ಸರಿ, ಬಂದ್ ಬಂದ್ ಬಂದೆ ಬಂದೆ.
ಓ ಹೋ ಹೋ ಓ ಹೋ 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 ಹೋ.
ಯವ್ವ ಜಗದಂಬೆ ಸಾಕಪ್ಪ. ಹ್ಮ್.
ಅಯ್ಯ ಕೊಡ್ತೀರ, ನೀವ್ ಹೊತ್ಕೊಂಡ್ ಹೊಂಟಿರಲ್ರಿ, ಯಾರು ಇಲ್ಲ ಅಂತ ತಿಳ್ಕೊಂಡ್ರೇನ್ರಿ? ನಾ ಹೊತ್ಕೋತೀನಿ ಕೊಡ್ರಿ.
ಅಯ್ಯ ಇರ್ಲಿ ಬಿಡ, ಗಾಡಿ ಇಲ್ಲೇ ಐತಿ, ಒಯ್ದಿಟ್ಟು ಬರ್ತೀನಿ.
ಏ ಕೊಡ್ರಿ ಕೊಡ್ತೀರ, ನಾ ಇಡ್ತೀನ್ರಿ.
ಅಲ್ಲ ಇಡ್ತಿದ್ದೆ ಬಿಡು.
ಬಿಡ್ರಿ ನಂಗ್ ಕೊಡ್ರಿ, ನಾ ಇಡ್ತೇನ್ರಿ.
ಹುಷಾರ, ಸಾಂಬಾರ್ ತುಳ್ಕೊಂಡಂಗೈತೆ.
ಹ್ಞೂ ರೀ. ಹೌದ್ರಿ, ಬರ್ರಿ.
ಹಾ ಹಾ ನಡಿ. ಏ ಹುಡುಗ್ರೆ ಬರ್ರಿ.
ಯಾಕವ್ವ ನೀ ಯಾಕೆ ಹೊತ್ಕೊಂಡಿ?
ಇಲ್ ಬಿಡ್ರಿ ಗೌಡ್ರ, ನಾನ ಹೊತ್ಕೊಂಡ್ ಹೊಂಟೇನಿ.
ಆಕೆ ನಿಮ್ ಸಾವ್ಕಾರ ತಿಟ್ಲಿಲ್ಲ.
ಇಲ್ರಿ ಸೌಕರ್ತೀರ ಹೊತ್ಕೊಂಡಿದ್ರಿ, ನಾನೇ ಇಲ್ ಕೊಡ್ರಿ ಕೊಡ್ತಿ ನಾ.
ಏ ತಮ್ಮ, ಏ ಬಾಯಿ, ಹತ್ತು ಗಾಡಿ ಹತ್ತು, ಗಾಡಿ ಹತ್ತು, ಕೊಡ ಅವನ ಕೈಯಾಗ.
ಆಯ್ತ್.
ಏ ಹತ್ತು ನೀನು ಹತ್ತು.
ಅಯ್ಯ ಹತ್ತೇನ್ ತಗೋರಿ, ಹಂಗ ಹುಡುಗನ್ ಕರ್ರಿ, ಬಾಗ್ಲ ಹಾಕಕ್ ಹೇಳ್ರಿ.
ಹಾ ಖರ್ಚ ಹತ್ತು.
ಯಪ್ಪ ಇಟ್ಟೆ ಇರತ್ ಕೆಲಸ
ಬರ್ರಿ ಅವಿ,
ಇರ್ತೈತೆ ಅಂತೇಳಿ ಸುಮ್ನೆ.
ಬರ್ರಿ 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 ಬರ್ರಿ, ಬಗ್ಲಾಕ
ಅಣ್ಣ ಬೆಳಗ್ಗೆ ಊಟ ಕೊಟ್ಟಿಲ್ಲ.
ನಡಿ ಬಾ, ಹತ್ತು.
ಏ ಬಾಗ್ಲಾಕ್ ಬಂದ್ರಿಲ್ಲ, ಹುಡುಗರು ಕರ್ಕೊಂಡ್ ಬಂದ್ರಿಲ್ಲ, ಅಲ್ಲ ಒಂದ್ ಕೊಡ ನೀರ್ ತಗೊಂಡ್ಬರ್ಬೇಕಿಲ್ಲ, ಹಂಗ ಬಂದ್ರಲ್ಲ ಬರೀ ಕೈಲೆ.
ನಿನಗೇನಾಗಿತ್ತು?
ಎಲ್ಲ ನನ್ಗ ಹೇಳ್ರಿ, ಬುದ್ಧಿ ಕಟ್ಟಿಲ್ಲ ನಾನು. ಇವ್ ಹುಡುಗ ಇವ್ ಅದಾವ ಅಂದ್ರಿ ಉಪಯೋಗ ಇಲ್ಲ, ಬರಕ್ ಏನಾಗೈತಿ, ಬಡ ಬಡ ಬರ್ರಿ ಅಂತಂದ್ರ.
ಯಾಕ್ರಿ ಗೌಡ್ರ ಎಲ್ಲಿಗಿದು ಎಲ್ಲ?
ಏ ಎಲ್ಲಿ ಹೋಗಿದ್ದು ಇಡ್ತಾನ?
ಸರಿ ನಾ ತೋತೀನಿ ಸರಿ. ಏನಿದು
ಏ ಚರ್ಗ ಚರಕ್ ಹೊಂಟ ನಡಿ, ಎಲ್ಲ ಹುಡ್ಕ್ಯಾಡ್ ಬಂದೆ ನಡಿ.
ಮತ್ ನಮಗೇನು ಹೇಳಿಲ್ಲಲ್ರಿ.
ಏ ಪಟ್ನ ನಡಿ ನಡಿ.
ಅಯ್ಯಪ್ಪ ಬರ್ರಿ ಬರ್ರಿ ಬರ್ರಿ.
ಅಲ್ಲ ಅಲ್ಲ, ಹಾ
ನಾ ಗಾಡಿ ಬಿಟ್ಟು ಬಂದೀನ್ರಿ, ಗಾಡಿ ತೊಗೊಂಬರ್ತೀನ್ರಿ ನಾ.
ಹೋಗ್ಕೊಂಡ್ ಹೋಗು ಹೋಗು.
ತೊಗೊಂಬಲ್ರ?
ಏನೇ ಜರ ಬಿತ್ತಿ ಗಿತ್ತಿ ಕೆಳಕ್ ಕುಂದ್ರು.
ಏ ಇಲ್ಲ, ಕೂತಿಲ್ಲ ನೀ ಬಿದ್ದಿ ಮೊದಲ ಬಾಯ ಹಾಲಿಲ್ಲ, ಮತ್ತ ಅದೊಂದ್ ಹೋಗಿತ್ತು.
ನಿನ್ನ ಹಲ್ಲ ಬೇಕ ನಿನಗೆ?
ಏ ಇಲ್ಲ.
ಈಗ
ಆ ನಾಡ್ತಿದ್ದಿ ಅದ, ಅವ್ನ ಯಾಕ್ರಿ ಕೆಣಕ್ತೀರಿ?
ನಿನ್ನ ಹೋಗ್ತದ, ನಿನ್ನ ಬುದ್ಧಿ ಎಲ್ಲಿ ಹೋಗ್ತದ?
ಆ ಏ ನಾ ಏನ್ ಮಾಡಂತ ಮಾತಾಡಿ ಎದ್ರ ಅಂತ ಹೋಗಿದ್ದೆ ನಾನು.
ಊರ ಮಾಡಿ ಊಟ ಮಾಡ್ತತ್ತ.
ಆ
ಗೌಡ್ರ ಜಗಳ ಮಾಡ್ತೀರೇನ್ರಿ?
ಅಮಾಸಿನ ಗೊತ್ತಿಲ್ಲ, ಹುಣ್ಣಿಮೆ ಗೊತ್ತಿಲ್ಲ.
ಸ್ವಲ್ಪ ಸಮಾಧಾನದಿಂದ ಹೋಗೋಣ್ರಿ.
ಹಾ
ಆ,
ಅಡಿಕೆ.
ಹೋಗ ಹೋಗ
ನಾ ಬಾರಿಸ್ತೇನ ಏನ ಚಂದ ಚೂಡಕಿ, ಎಲ್ಲಿ ಹೋಗಿದ್ದಿ ಮಾಡಿಕೊಂತ ಗೌಡಕಿ. ನಾ ಬಾರಿಸ್ತೇನೆ ಏನ ಚಂದ ಚೂಡಕಿ, ಎಲ್ಲಿ ಹೋಗಿದ್ದಿ ಮಾಡಿಕೊಂತ ಗೌಡಕಿ. ಜನ ಊದೋದು ಅನತೈತಿ, ಅಲ್ಲಿ ಭಂಡಾರ ಮುಳಗೈತಿ. ಕರಿಗಡವ ಮಾಡಿ ಕಟ್ಟಿಕೊಂಡ.
ಪಾಪ.
ಓ
ಓ
ಓ ಬತ್ ನೋಡ್ರಿ ಮಾವನ್ ಹೊಲ ಈಗ ಇದೇರಿ.
ಕೊಡ ತಗೋರಿ.
ಹಾ ತಗೋ
ತೆಗಿಯಪ್ಪ ತೆಗಿನಿ.
ಬಾ,
ಹಾ ತಡಿ ತಡಿ, ಇದೊಂದು ಯವ್ವ, ಇದೊಂದು ಕೊಡ.
ಬರಾಬರ್ ತಗೋ, ಪೂಜೆ ಮಾಡು.
ಅಯ್ಯ ತಗೊಂತೀನಿ ತಡೀರಿ ಯವ್ವ.
ಹಾ
ಹಾ ರೀ.
ಅದ್ ತಗೋ ಯವ್ವ, ಅದನ್ನ ತಗೊಂಬಾ ಆ ಕಡೆ.
ನೀನ್ ತಗೋ ನಡಿ. ಏಯ್ ನೀ ಚಪ್ಪಲ್ ಬಿಡ್ಲೆ, ನೀನು ಬಿಡ್ಬಾ.
ಚಪ್ಪಲ್ ಬಿಡ್ರಿ, ಪೂಜೆ ಮಾಡ್ರಿ.
ಹಾ ಬಿಡಿ ಕಡೆ.
ಏ ಅಪ್ಪ, ಗಾಡಿ ಇದು ಕಟ್ಬೇಕದು ಕೊಳ್ಳ.
ಏ ಏ ಏನು ಆಟ ಆಡ್ದಂಗ ಮಗನಿಗೆ ಮುಕ್ಕಳೆ ಕೋಡ್ ಸೇಸ್ ಒಗದಿತ್ತು.
ಯಾಕ?
ಬಾ ನಡಿ, ಗಾಡಿ ಕೋಳ್ ಕರ್ತಾನ ತಿರುಗಿಟ್ಟದನ ನಿನಗೆ ಅದಕ್ಕೆ ಬೇಕು ಅದೇ.
ಹ್ಮ್ ಆಯ್ತು.
ಏಯ್
ಏನ್ ಓದಿರ್ತೀವ ಮಾರ್ರೆ, ನಿನ್ ಕಾಲ ಸಾಕಾಗೈತ್ ನಮಗರಿ.
ನೀನ್ ನಿಂತಲ್ಲಿ ನಿಂದ್ರಾಕ್ ಬರಂಗಿಲ್ಲ ಏನ? ಆ ಎತ್ತಿನ ಬಲ್ಲಿ ಹೋಗ್ತಿದೆ, ಕುಂಡ ಕೋಲ್ ಚುಚ್ಚಿತಂದ್ರ ಹೋದಿ ಮುಂಡ ಮೂಸ್ ನೋಡ್ಕೊಂಡು ನಿಂತಲ್ಲಿ ಇದ್ರಾಗಿಲ್ಲ. ಎತ್ತರ ಹಿಡಿಬೇಕಾ ನೀನ್ ಮಾರ್ಯಾಕ ಮತ್ತರಿ ನಿನಗ ಸಾಕ್ ಮಾಡಿರ್ತಲ್ಲ ಹಂಗ.
ಹ್ಮ್ ಆಯ್ತು ಸುಮ್ಮರು.
ಊರಿನ ಕಡೆ ಚುಚ್ಚು, ಎಲ್ಲ ಚುತ್ತಲ್ಲಿ.
ಹಾ ಚುಸ್ತೇನೆ ಚುಸ್ತೇನೆ. ಹಾ ಹಾ
ಆ ಒಂದರ ಅನ್ನ ತಗೋ, ಆ ಅನ್ನ ದೇವ್ರ ಮುಂದೆ ಹಾಕು. ಹಾಕಿ ಇನ್ನೊಂದು ಒಂಜರ ಹೋಳಿಗೆ ಮುರಿದಿಡು,
ಹಾ ಆಯ್ತಾಯ್ತು ತಡಿ.
ಹಾಕಿ ಇನ್ನೊಂದ. ಹಾ ಒಂಜರ ಹೋಳಿಗೆ ಮುರಿದಿಡು, ಒಂಜರ ರೊಟ್ಟಿ ಮುರಿ.
ಏನ್ರಿ ಗೌಡ್ರ, ನಾ ಗಾಡಿ ತರ್ತೇನೆ, ಪೂಜೆ ಶುರುನೇ ಮಾಡಿಬಿಟ್ರಿಲ್ಲ ನೀವು.
ಏ ಬಾರು ಕುಂದ್ರು, ಸಿಟ್ಟು ಕುಂದ್ರಿ ಹೊಳ್ಳಿ.
ಹಿಂಗ್ರ ಏನ್ ತೋರಿ.
ಹಾ ಏ ಆ ಕಾಯಿ ಕೈ ಹಿಡಿ ತಡಿ, ಹಿಂಗಿಡಿ ಒಳಸಿಡಿ.
ಹಾ ರೀ. ಹಾ
ಹಾ. ಶ್ರೀ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ವ ಜಂಬೂ ಸಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ತಮ್ಮ ಪಾದ ಪಂಕಜಂ. ಜಯ ಮಂಗಲ ಜಯ ನಮ ಪಾರ್ವತಿ ಶಿವ ಹರ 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 ಮಹಾದೇವ್. ಕಾಯಿ ಹೊಡಿ, ಈ ಕಡೆ ತಗೋ ಕಲ್ಲ ಅದನ್ನ. ಏ ಕಲ್ ಕೈಯ ತಗೋ
ಹ್ಮ್.
ನೋಡ್, ಮತ್ತೆ ಇನ್ನೊಂದು ತೋಟ್ಲ ಕಟ್ತೀಯನ.
ಹ್ಮ್ ಅದನ್ನ ಮಾಡೋಣ.
ಹಾ ಏ ಹಾಕೋ,
ಏ ಹಿಡ್ರಿ,
ಹಾಕಿರಿ. ಹಾ
ಏ ಹಿಡಿಯೋ.
ಹಾಕಲ್ಲ ಮುಗಿಸು, ಅಲ್ಲಿ ಸಾಕು. ಹ್ಮ್
ನೀವ್ ಕೊಡ್ರಿ.
ಹ್ಮ್ ಸಿಂಬಡ್ಸ್ ನೀರ.
ನೀರ್
ಕುಡ್ದ್ಮೇಲೆ
ಹಾ ಆ ಭೂಮಿ ತಾಯಿ ನಮಗೆ ಫಲ ಕೊಡ್ಲಿ, ಶಿಸ್ತ ಸಂಬಡಿಸು. ಹಾ ಒಡಿಕಾಯಿ ಹಾಕ್ ಹಾಕ್
ಏ ಹಿಡಿಯಲ್ಲ. ಹಾ
ಬಿಚ್ಚಕಾಯಿ.
ತಡಿ ಮಾರಾಯ, ಯಾವ್ದಕ್ ನೋಡ್ ಬರೀ ಸಿಡಿ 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 ಅಂತಲ್ ನೀನ್.
ಆ ನಿನ್ನ wash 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 wash.
ಹಾ
ಹಾ
ಹಾ ಹುಲ್ಲುಳಿಗೆ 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 ಹುಲ್ಲುಳಿಗೆ.
ಚಲ್ಲುಳಿಗೋ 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 ಚಲ್ಲುಳಿಗೋ.
ಯವ್ವ ಹೋಗ್ರೆ ನೀವು ಒಂದ್ ಒಂದ್ ಸುತ್ತ ಹಾಕಿ ಎಲ್ಲ ಇಟ್ಕೊಟ್ಟು ಬರ್ರಿ.
ಈಗ ಆ ಹೊಲದ ತುಂಬ ಅಡ್ಡಾಡಿ ಚರ್ಗ ಚೆಲ್ಬೇಡ, ನೀನು ಹೋಗು.
ಹಾ ಚರ್ಗ ಚೆಲ್ ಬರ್ರಿ.
ಗೌಡ್ರ ಗೌಡ್ತಾರ, ನೀವು ಬರಲ್ರಿ?
ಯಪ್ಪ ನನ್ ಕಾಲ್ ಬ್ಯಾನ್ಯಾಗ ಹೋಗ್ರ ನೀವು ಹೋಗ್ ಬರ್ರಿ ಹೋಗ್ರಿ.
ಏ ನಾ ಕುಂದಿರ್ತೆ, ಹೋಗು ಹೋಗವ, ನೀನು ಹೋಗು.
ಏ
ಹೊಲ ನಿಮ್ದೇ ಬರ್ರಿ.
ಹೇಳು ಹೇಳ.
ನೀವ್ ಹೋಗ್ರ.
ಹೇಳ್ರ ಹೇಳ್ರಿ.
ಹಾ ಹೋಗ್ ಬರ್ರಿ. ಆ ಸಾಕಾಯ್ತು ಮಾರಾಯ. ಏಪ್ಪ
ಮತ್ತ ಹಬ್ಬ ಅಂದ್ರೆ ಸುಮ್ಮನೆ ಹಾಕದ ನೋಡು. ಭೂಮಿ ತಾಯಿ ಬಂದು ಚರಗ ಚೆಲ್ಲಿ.
ಹ್ಞೂ ನೋಡ್ರಿ.
ಯಾಕಂದ್ರೆ ವರ್ಷಕ್ಕೊಮ್ಮೆ ಹಬ್ಬ ಎದಕ್ ಮಾಡ್ಯಾರ ಅಂದ್ರ, ನಮಗ ಭೂಮಿ ತಾಯಿ ವರ್ಷಾನುಗಟ್ಲೆ ನಮಗ ಅನ್ನ ಕೊಡ್ತಾಳ.
ಎದಕ್ಕ ಅದು ಖರೇನ.
ವರ್ಷಕ್ಕೆ ಒಂದು ದಿನ ಆಕಿಗೆ ನಾವು ಅನ್ನ ಹಾಕಿ ಕೈ ಮುಗಿದ್ರೆ ನಮ್ಮ ಸಂಸಾರದಾಗ ಹಾಲು ಉಕ್ಕದಂಗ ಉಕ್ತದ.
ಹ್ಮ್
ಅದಕ್ಕ ಎಲ್ಲರಿಗೂ ಹೇಳ್ಬೇಕಾಗ್ಯದ. ಅದಕ್ಕೆ ಚರಗ ಚೆಲ್ಲುದು ಯಾರು ತಪ್ಪಿಸ್ಬ್ಯಾಡ್ರಿ, ಮರಿಬ್ಯಾಡ್ರಿ. ಭೂಮಿ ತಾಯಿಗೆ ಅನ್ನ ಹಾಕಿದ್ದು ಭೂಮಿ ತಾಯಿ ಎಂದೂ ಮರೆಯಂಗಿಲ್ಲ. ನಮಗ ಹೊಟ್ಟೆ ತುಂಬ ಅನ್ನ ಕೊಡ್ತಾಳ. ಅದಕ್ಕ ಕೈ ಮುಗಿದು ಬೇಡ್ಕೊಳ್ಳೋನು. ನಮಸ್ಕಾರ.
ಹ್ಮ್
ತಾಯಿ ಜಗದಂಬೆ, ಎಲ್ಲಾ ರೈತರಿಗೆ ಒಳ್ಳೇದ್ ಮಾಡಮ್ಮ. ದಯವಿಟ್ಟು ನಿನ್ನನ್ನ ನಂಬ್ಕೊಂಡು ಭೂಮಿನ ಆಸೆ ಪಟ್ಟಿರ್ತಾರವ್ರು, ಅಂತವ್ರಿಗೆ ಯಾವತ್ತೂ ಮೋಸ ಮಾಡ್ಬೇಡ ತಾಯಿ. ಹೊತ್ ಹೊತ್ತಿಗೆ ಮಳಿ ಬೆಳಿ ಕೈಗ್ ಬರಂಗ್ ಮಾಡು ನನ್ನವ್ವ.
ಹ್ಮ್, ಬಾ, ನಾ ಈ ಕಡೆ ಹೋಗ್ ಬಾ, ಈ ಕಡೆ ಜೋಳ ನೋಡು ಬಾ.
ಎಲ್ಲಿಗ್ ಹೋಗೋದು? ಯಪ್ಪ, ನನ್ನ ಕಾಲು ಬೆಲೆಗೆ ಯಾವ ತಿರ್ಗ್ಸದ ಬಿಡಂಗಿಲ್ಲ ಅಂತೆಲ್ಲ ಮಾರಾಯ ನೀನು.
ಹೇಳು ಹೇಳು, ಬಾ ಬಾ
ಚಲ್ಲುಲಿಗೋ ಚಲ್ಲುಲಿಗೋ ಹುಲ್ಲುಲಿಗೋ ಚಲ್ಲುಲಿಗೋ.
ಬಾ ಹೋಗ್ ಬಾ,
ಯವ್ವಾ ತಾಯಿ,
ಸಾವಕಾಶ ಬಾ,
ನೀ ಅಂತೂ ಹೊಲ್ದಾಗ ಓಡಾಡಿದ್ ರೂಢಿ ಐತಿ ನಿನಗ.
ನಡಿ.
ಹ್ಮ್ ತಡಿ.
ಏಯ್ ಚರಗ ಚಲೋ ಬದ್ಲಿ ನಾವು ಜರ ಕೂತು ಮಾತಾಡೋಣ ಬಾರ್ಲ.
ಆ ಆ ಏನ್ ಮಾತಾಡ್ತಿ?
ಒಮ್ಮೆ ಅವ್ರ ಮಾತಾ ನಡಿ, ಬೇಸಾಯ್ತು.
ಆ ಏಯ್ ಏನ್ ಮಾರಾಯ ನೀನು ಅಂಜಿಸ್ತಿಯಲ್ಲ, ಅದ್ ನೋಡಲ್ಲಿ ಎಂತದೈತ್ ಹುಳ.
ಆ ನಿನಗೊಂದ್ ಜರ ಭಯ ಬರ್ಲಿ ಅಂತ ತಿಳ್ಕೊಂಡ ನಾ ನಿನಗ ಅನ್ಸಿದ್ದು. ಅಭಿಮಾನಿ ಬಂಧುಗಳೇ, ದಯವಿಟ್ಟು ನಿಮಗೆ ಕೈ ಮುಗಿದು ಹೇಳ್ತೇವೆ, ಇದನ್ನು ಎಳ್ಳಮಾಸಿ ಬಗ್ಗೆ ವಿಡಿಯೋ ಮಾಡೀವಿ. ಈ ವಿಡಿಯೋ ಲೈಕ್ ಆದಲ್ಲಿ ತಾವು ಮಾಡ್ಬೇಕಾಗಿದ್ದು ಈ ಕಲಾವಿದರಿಗೆ ಏನಪ್ಪಾ ಅಂದ್ರೆ ಒಂದು ಲೈಕ, ಒಂದು ಶೇರ, ಒಂದು ಕಮಿಟ ನಮಗೆ ಫಾಲೋ ಮಾಡಿ. ಇವರು ಅಕ್ಕಾರ ಬಂದರು, ಒಳ್ಳೆ ರೀತಿಯಿಂದ ವಿಡಿಯೋ ಮಾಡಿದ್ರು. ಇವ್ರು ಯಾರು ಗೊತ್ತದಲ್ರಿ, ರೇಣುಕಾ ಕೊಡ್ಲಿ ಅಂತ ಹೇಳಿ. ಅದಕ್ಕೆ ತಾಯಿ ಪಾತ್ರ, ಅಕ್ಕನ ಪಾತ್ರ, ಅಜ್ಜಿ ಪಾತ್ರ ಮಾಡೋದ್ರಾಗ ಇವ್ರು ಭಾಳ ಫೇಮಸ್ ಮಾಡ್ತಾರ.
ಏ.
ಅದಕ್ಕೆ ಇವತ್ತು ಇವ್ರನ್ನ ವಿಡಿಯೋ ಕಳಿಸಿ ಎಳ್ಳಮಾಸಿ ಬಗ್ಗೆ ಚರಗ ಮಾ ಚೆಲ್ಲೋದು ಮಾಡೇವಿ. ಅದಕ್ಕೆ ಎಲ್ಲ ಅಭಿಮಾನಿ ಬಂಧುಗಳಿಗೆ ಈ ಎಳ್ಳಮಾಸಿ ಅಮಾಸಿ ಬಗ್ಗೆ ಎಲ್ಲ ಅಭಿಮಾನಿ ಬಂಧುಗಳಿಗೆ ಈ godambi kaka ಕೈ ಮುಗಿದು ಹೇಳ್ತಾನ. ಇದು ಒಂದನೇ ಭಾಗ, ಆದಷ್ಟು ಬೇಗ ಮುಂದೆ ಎರಡನೇ ಭಾಗ ಅತಿ ಜಲ್ದಿ ಬರ್ತದೆ ತಿಳ್ಕೊಂಡು ಎಲ್ಲ ಅಭಿಮಾನಿ ಬಂಧುಗಳಿಗೆ ಕೈ ಮುಗಿದು ಹೇಳ್ತೀನಿ. Hello hi.